ನನಗೆ ನನ್ನ ದ್ವೇಷದ ಮುಂದೆ ಯಾರನ್ನು ಬಿಟ್ಕೊಡಕ್ ಇಷ್ಟ ಇಲ್ಲ.
ನನ್ಗೆ ನೀನ್ ಯಾರು ಅನ್ನೋದಾಲಿ, ನಿನ್ ಜೀವನದಾಗ ಏನ್ ನಡ್ದದೆ ಅನ್ನೋದಾಲಿ ಬೇಕಾಗಿಲ್ಲ. ಒಂದು ಹೇಳ್ತೀನಿ ತಿಳ್ಕೊಂಬಿಡು, ನಮ್ಮಪ್ಪ ಏನ್ ತಂಟೆಗೆ ಬಂದ್ರೆ ನಾನು ಏನ್ ಮಾಡ್ತೀನೋ ನನಗೆ ಗೊತ್ತಿಲ್ಲ. ನನ್ ಜೀವ ಕೊಟ್ಬೇಕಿರು ನಮ್ಮಪ್ಪ ಏನ್ ಕಾಪಾಡ್ಕತೀನಿ.
ನನ್ ಜೀವ ಕೊಟ್ಬೇಕಿರು ನಮ್ಮ ಅಪ್ಪ ಏನ್ ಕಾಪಾಡ್ಕತೀನಿ. ಮರುವಾದ ಇನ್ನ ನಮ್ ಸರ್ಕಾರ ನಮ್ಗೆ ವಾಪಸ್ ಇಟ್ಬಿಡು.
ಮರುವಾದ ಇನ್ನ ನಮ್ ಸರ್ಕಾರ ನಮ್ಗೆ ವಾಪಸ್ ಇಟ್ಬಿಡು, ಇಲ್ಲ ಅಂದ್ರೆ ನಾನ್ ಮನ್ಸಾಗಿರಕ್ಕಿಲ್ಲ ಹೇಳ್ತೀವಿ.
ನೋಡಿದ್ರೆ ಒಳ್ಳೆ ಹುಡ್ಗನ್ ತರ ಕಾಣಿಸ್ತೀಯಾ? ಒಳ್ಳೇದ್ ಯಾವ್ದು ಕೆಟ್ಟದ್ ಯಾವ್ದು ಅಂತ ತಿಳ್ಕೊಳ್ಳೋ ತಾಳ್ಮೆ ಬೆಳೆಸ್ಕ. ನಿಮ್ಮ ಅಪ್ಪನ್ ಬಗ್ಗೆ ನಿಂಗಿನ್ನೂ ಗೊತ್ತಿಲ್ಲ. ಅವನೊಬ್ಬ ದೊಡ್ಡ ಕಳ್ಳ, ದರೋಡೆಕೋರ. ನಾನ್ ಇಟ್ಕೊಂಡಿರೋ ಸರಕು ಕಳ್ಮಾಲು. ಈಗಿಂದೀಗ್ಲೇ ಪೊಲೀಸ್ ಅವ್ರಿಗೆ ಒಪ್ಪಿಸ್ತೀನಿ. ಅದೇನ್ ಮಾಡ್ಕೊಳ್ತೀಯೋ ಮಾಡ್ಕೊ ಹೋಗಲೇ.
ಬೇಡ ಭೈರಾದೇವಿ, ನಮ್ಮಪ್ಪಯ್ಯ ದೇವಸ್ಥಾನಕ್ಕೆ ಅಂತ ಕೊಡ್ತಾ ಇರೋ ಮರ ಅದು. ಅದ್ರ ಜೊತೆ ಹಿಂಗೆಲ್ಲ ಮಾಡ್ಬೇಡ, ವಾಪಸ್ ಕೊಟ್ಬಿಡು.
ನಮಸ್ಕಾರ ಕಮಿಷನರ್ ಸಾಹೇಬ್ರಿಗೆ. ಕಳ್ತನದಲ್ಲಿ ಮರಗಳನ್ನ ಕಡ್ದು ಸಾಗಿಸ್ತಿದ್ ಸರ್ಕನ ನಮ್ ಗೋಡೌನಲ್ಲಿ ಇರ್ಸಿದೀನಿ. ನೀವೀಗ್ಲೇ ಬಂದು ತಕ ಹೋಗ್ಬೋದು. ಸದ್ಯಕ್ಕೆ ಸರ್ಕ್ ತಕೊಂಡೋಗಿ.
ಏಯ್, ನೀನ್ ಏನ್ ಮಾಡ್ತದೆ ಅಂತ ನಿಂಗ್ ಗೊತ್ತಾ? ಇದ್ರ ಪರಿಣಾಮ ಏನಾಯ್ತದೆ ಅಂತ ತಿಳ್ಕೊಂಡಿದ್ಯಾ? ನಮ್ಮಪ್ಪ ಹೆಂಗ್ ಇಸಿಯ ಗೊತ್ತಾರಕ್ ಸಂಸ್ಬಿಡ್ತಾನೇನೋ, ಆದ್ರೆ ನಾನ್ ಮಾತ್ರ ನೀನು ಸುಮ್ಕೆ ಬಿಡಕ್ಕಿಲ್ಲ ಭೈರಾದೇವಿ.
ಮುಗಿಸ್ತೀಯ ನೀನು ನನ್ನ ಮುಗಿಸ್ತೀಯ.
ನೀನು ನನ್ನ ಮುಗಿಸ್ತೀಯ.
ಮರಿ, ನಿನ್ ವಯಸ್ಸಿಗೆ ತಕ್ಕಂಗ್ ನಡ್ಕೊಳ್ಳೋದಿರ ಮೊದ್ಲು ಕಲಿ. ಸರ್ಕ್ ಹಿಡ್ಕೊಟ್ಟವಳಿಗೆ ನಿನ್ನ ಹಿಡ್ಕೊಳ್ಳೋದು ಎಷ್ಟೊತ್ತು? ಏಯ್, ನನ್ನ ಮುಂದೆನೆ ನಿಂತ್ಕೊಂಡು ಸವಾಲ್ ಹಾಕ್ಬೇಡ. ನೀನಂತವ್ರನ್ನ ಸಾನೆ ನೋಡಿವ್ನಿ ಕಣೋ. ಬಂದ ದಾರಿಗೆ ಸುಂಕ ಇಲ್ಲ ಅಂತ ಒಯ್ತಾ ಇರು.
ಏ ಭೈರಾದೇವಿ,
ನಾನ್ ಬದುಕಿರೋದೆ ನಿಮ್ಮಪ್ಪನ ಸಾಯಿಸಕ್ಕೆ ಹೇಳೋಗಲೇ.
ನಮ್ಮಪ್ಪ ಏನ್ ಸಾಯ್ಸಕ್ಕೆ ನೀನ್ ಉಳ್ಕೊಂಡಿರೋದು ಅಂತ ನಿಂಗೆ ಅನ್ನಿಸ್ತಾದ? ನನಗೆ ನಿನ್ನನ್ ಸಾಯ್ಸಕ್ಕೆ ನಾನ್ ಉಳ್ಕೊಂಡಿರೋದು ಅನ್ನಿಸ್ತಾ ಇದೆ.
Gowri Shankara.